ಶಿವಣ್ಣ, ದರ್ಶನ್, ಧ್ರುವ ಸರ್ಜಾ ಬಗ್ಗೆ ಮಡೆನೂರು ಮನು ದುರಹಂಕಾರದ ಮಾತು. ಅಷ್ಟಕ್ಕೂ ಏನಿದು ವಿಚಾರ, ಮಡೆನೂರು ಮನು ಹೇಳಿದ್ದಾದ್ರೂ ಏನು ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕಾಮಿಡಿ ಕಿಲಾಡಿಗಳು ಸೀಸನ್ ಎರಡರ ಕಾರ್ಯಕ್ರಮದಲ್ಲಿ ವಿನ್ನರ್ ಆದವರು ಈ ಮಡೆನೂರು ಮನು. ಮಡೆನೂರು ಮನು ಸದ್ಯ ಅರೆಸ್ಟ್ ಆಗಿದ್ದಾರೆ. ಗಂಭೀರ ಆರೋಪಗಳನ್ನು ಎದುರಿಸ್ತಾ ಇರುವ ಮಡೆನೂರು ಮನುನ ಪೊಲೀಸ್ ಕಸ್ಟಡಿಗೆ ಸದ್ಯ ತೆಗೆದುಕೊಳ್ಳಲಾಗಿದೆ. ಮಡೆನೂರು ಮನು ವಿರುದ್ಧ ಅತ್ಯಾಚಾರ, ಗರ್ಭಪಾತ ಹಾಗೂ ಕೊಲೆ ಬೆದರಿಕೆ ಅಂತಹ ಗಂಭೀರ ಆರೋಪಗಳನ್ನು ಕಿರುತೆರೆ ನಟಿ ಮಾಡಿದ್ದಾರೆ. ಸೂಕ್ತ ಸಾಕ್ಷ್ಯಾಧಾರಗಳನ್ನು ಪೊಲೀಸರಿಗೆ ನೀಡಿರುವುದಾಗಿ ಕಿರುತೆರೆ ನಟಿ ತಿಳಿಸಿದ್ದಾರೆ. ಇನ್ನು ಮಡೆನೂರು ಮನು ಮಾತನಾಡಿದ್ದು ಎನ್ನಲಾದ ಆಡಿಯೋವನ್ನು ಸಂತ್ರಸ್ತೆ ಕಿರುತೆರೆ ನಟಿ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಹಂಚಿಕೊಂಡಿದ್ದಾರೆ. ಆ ಆಡಿಯೋದಲ್ಲಿ ಶಿವಣ್ಣ, ದರ್ಶನ್, ಧ್ರುವ ಸರ್ಜಾ ಬಗ್ಗೆ ಮಡೆನೂರು ಮನು ಮಾತನಾಡಿದ್ದಾರೆ ಅಂತ ಹೇಳಲಾಗಿದೆ. ಆ ಆಡಿಯೋಗೆ ಮಡೆನೂರು ಮನು ಫೋಟೋ ಹಾಕಿ ದುರಹಂಕಾರ ಅಂತ ಕಿರುತೆರೆ ನಟಿ ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಶಿವರಾಜ್ ಕುಮಾರ್ ಇನ್ನೊಂದು ಆರು ವರ್ಷ ಸತ್ತು ಹೋಗ್ತಾರೆ, ಧ್ರುವ ಸರ್ಜಾ ಇನ್ನೊಂದು ಎಂಟು ವರ್ಷ, ದರ್ಶನ್ ಸರ್ ಇನ್ನೊಂದು ಆರು ವರ್ಷ ಕ್ರೇಜ್ ಇರತ್ತೆ, ಸಿನಿಮಾ ಓಡಲ್ಲ. ಈ ಮೂರು ಜನರ ಮಧ್ಯೆ ಕಾಂಪಿಟೇಷನ್ ಕೊಡೋಕೆ ನಿಂತಿರೋ ಗಂಡುಗಲಿ ನಾನು ಅಂತ ಆಡಿಯೋದಲ್ಲಿ ಮಡೆನೂರು ಮನು ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಶಿವಣ್ಣ, ಧ್ರುವ ಸರ್ಜಾ, ದರ್ಶನ್ ಬಗ್ಗೆ ನಾಲಿಗೆ ಹರಿಬಿಟ್ಟ ಮಡೆನೂರು ಮನು ಬಗ್ಗೆ ವ್ಯಾಪಕ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಕೆಲ ಅಭಿಮಾನಿಗಳು ಮಡೆನೂರು ಮನುಗೆ ಛೀಮಾರಿ ಕೂಡ ಹಾಕ್ತಾ ಇದ್ದಾರೆ. ಮಡೆನೂರು ಮನು ತರಹ ಯಾರೋ ಮಿಮಿಕ್ರಿ ಮಾಡಿರಬೇಕು, ಇದು ಮಡೆನೂರು ಮನುನ ತಿಳಿಯುವ ತುಳಿಯುವ ಪ್ರಯತ್ನ ಅಂತ ಕೆಲವರು ವಾದಿಸ್ತಾ ಇದ್ದಾರೆ. ಇನ್ನು ನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ ಮನು ಅವರನ್ನ. ಇಂದು ಮಡೆನೂರು ಮನುನ ಸಂತ್ರಸ್ತೆ ಮನೆಗೆ ಕರೆದೊಯ್ದು ಪೊಲೀಸರು ಸ್ಥಳ ಮಹಜರನ್ನ ಕೂಡ ಮಾಡಿದ್ದಾರೆ. ಇನ್ನು ಮಡೆನೂರು ಮನು ಬಗ್ಗೆ ಮಾತನಾಡಿರುವ ಪತ್ನಿ, ನನ್ನ ಪತಿ ಒಳ್ಳೆಯವರು, ಇದೆಲ್ಲ ಕೆಲವರು ಮಾಡ್ತಾ ಇರುವ ಷಡ್ಯಂತ್ರ ಅಂತ ಮನು ಅವರ ಮೊದಲ ಪತ್ನಿ ದಿವ್ಯಾ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ.
ಶಿವರಾಜ್ ಕುಮಾರ್ ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್.
ಧ್ರುವ ಸರ್ ಒಂದು ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ, ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿ.
ಹ್ಮ್.
ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತಿರೋ ಗಂಡುಗಲ್ಲಿರಿ ನಾನು.
ಹ್ಮ್.